Ranya Rao ಕಾರು ಚಾಲಕನನ್ನ ವಶಕ್ಕೆ ಪಡೆದಿದ್ದಾರೆ. ಚಿಕ್ಕಮಗಳೂರಿನಲ್ಲಿ ವಶಕ್ಕೆ ಪಡೆದುಕೊಂಡು ಕರ್ಕೊ ಬರ್ತಾ ಇದ್ದಾರೆ ಬೆಂಗಳೂರು ಕಡೆಗೆ. ರನ್ಯಾ ಜೊತೆ ನಿರಂತರ ಸಂಪರ್ಕದಲ್ಲಿ ಅಧಿಕಾರಿಗಳು ಇದ್ದಾರೆ. ಅಂದ್ರೆ ಇದೀಗ ranya rao ಒಂದ್ ಕಡೆ, ಮಗದೊಂದ್ ಕಡೆ ಅವರ ಪತಿಯನ್ನು ಕೂಡ ವಿಚಾರಣೆ ನಡೆಸಿದ್ರು ಮನೆಯಲ್ಲೇ. ಇನ್ನೊಂದ್ ಕಡೆ ತರುಣ್ ಕೂಡ ಒಂದು ವಿಚಾರಣೆ ಎದುರಿಸ್ತಾ ಇದ್ದಾರೆ. ಇದರ ನಡುವೆ ಬೆಳವಣಿಗೆ ಅಂತ ಹೇಳಿದ್ರೆ ED ಅಧಿಕಾರಿಗಳು ranya rao ಈಕೆಯ ಕಾರ್ ಡ್ರೈವರ್ನನ್ನ ವಶಕ್ಕೆ ಪಡೆದಿದ್ದಾರೆ ಹೆಚ್ಚಿನ ವಿಚಾರಣೆಗೋಸ್ಕರ. ವಿಟ್ನೆಸ್ ಆಗಿ ಪರಿಗಣಿಸ್ತಾರೆ ಅಂತವ್ರನ್ನ. ಈಗ ಸಾಮಾನ್ಯ ಈ ಸ್ಮಗ್ಲಿಂಗ್ ಆಗಿರ್ಲಿ, ಭ್ರಷ್ಟಾಚಾರ ಆಗಿರ್ಲಿ, ಅಥವಾ ಯಾವುದೇ ತನಿಖೆಯನ್ನ ಆಗಿರ್ಲಿ, ಯಾರೇ ಎದುರಿಸ್ತಾ ಇರ್ಲಿ, ಅವರ ಪಿ ಎಗಳು ಮತ್ತು Car Driver ಇವು ಇಂಥವ್ರುಗಳ ಮೇಲೆ ಕಣ್ಣಿಟ್ಟಿರ್ತಾರೆ ಆಫೀಸರ್ಸ್ಗಳು. ಕಾರಣ ಇವರಿಗೆ ಅವರ ಆಗು ಹೋಗುಗಳು ಎಲ್ಲವೂ ಕೂಡ ಗೊತ್ತಿರುತ್ತೆ. ಎಷ್ಟೊತ್ತಿಗೆ ಹೋಗ್ತಾ ಇದ್ರು, ಎಲ್ಲಿಗೆ ಹೋಗ್ತಾ ಇದ್ರು, ಅವರ ಬಿಸ್ನೆಸ್ ಏನು ಎಲ್ಲವೂ ಗೊತ್ತಿರುತ್ತೆ ಇವ್ರುಗಳಿಗೆ, ಪಿ ಎ ಮತ್ತು ಕಾರ್ ಡ್ರೈವರ್ಸ್ಗೆ. ಹಾಗಾಗಿ ಇಡೀ ಮಧ್ಯ ಡಿ ಆರ್ I ಅಧಿಕಾರಿಗಳು ಇದೀಗ ತನಿಖೆಯನ್ನ ಶುರು ಹಚ್ಕೊಂಡಿದ್ದಾರೆ. ಎಸ್, ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ರಿ, ಒಂದ್ ಕಡೆ ranya rao, ಮಗದೊಂದ್ ಕಡೆ ಚಿಕ್ಕಮಗಳೂರಿನಲ್ಲಿ ranya rao ಕಾರ್ ಡ್ರೈವರ್ನನ್ನ ವಶಕ್ಕೆ ಪಡೆದು ಬೆಂಗಳೂರು ಕಡೆ ಕರ್ಕೊ ಬರ್ತಾ ಇದ್ದಾರಂತೆ. ಅದನ್ನೇ ಹೇಳಿದ್ದು, ಯಾವುದೇ ತನಿಖೆ ಆಗ್ಲಿ ಅವರ ಪಿ ಎ ಮತ್ತು ಕಾರ್ ಡ್ರೈವರ್ಗಳನ್ನ ವಿಟ್ನೆಸ್ ಆಗಿ ಪರಿಗಣಿಸ್ತಾರೆ. ಇಲ್ಲೂ ಕೂಡ ಅದೇ ಆಗಿದೆ ಅಷ್ಟೇ.
ಪ್ರಮುಖವಾಗಿ ಏನು ಈಗಾಗಲೇ ರನ್ಯಾ ರಾವ್ಗೆ ಸಂಬಂಧಪಟ್ಟಂತೆ ranya rao ಕಾರ್ ಚಾಲಕ ಬೆಂಗಳೂರು ಮತ್ತು ಆ, ಏನು ಅವರು ಚಿಕ್ಕಮಗಳೂರಿಗೆ ಹೋದಂತ ಸಂದರ್ಭದಲ್ಲಿ ಅಲ್ಲಿ ಯಾರು ವ್ಯವಸ್ಥೆಯನ್ನ ಮಾಡ್ತಾ ಇದ್ರು, ಆ ವ್ಯವಸ್ಥೆಯನ್ನ ಮಾಡ್ತಾ ಇರುವಂತಹ ಕಾರ್ ಚಾಲಕರನ್ನ ED ಅವರು ವಶಕ್ಕೆ ಪಡೆದುಕೊಂಡಿರುವಂತದ್ದು. ವಶಕ್ಕೆ ಪಡೆದುಕೊಂಡು ಕೆಲವೊಂದಿಷ್ಟು ಮಾಹಿತಿ ಕೆದಕ್ತಾ ಈಗಾಗಲೇ ಕೂಡ ಕರೆದುಕೊಂಡು ಬೆಂಗಳೂರಿಗೆ ಬರ್ತಾ ಇರುವಂತದ್ದು. ಪ್ರಮುಖವಾಗಿ ಇವ್ರಿಗೆ ಆ ಚಿಕ್ಕಮಗಳೂರಿಗೆ ಹೋದಂತ ಸಂದರ್ಭದಲ್ಲಿ ranya rao ಅವರು ಸಂಪೂರ್ಣವಾದಂತ ರನ್ಯಾ ರಾವ್ಗೆ ಏನು ಅಲ್ಲಿನ ಆ ವ್ಯವಸ್ಥೆಗಳನ್ನ ಮಾಡಿಕೊಡುವಂತದ್ದಾಗಿರ್ಬೋದು. ranya rao ಎಲ್ಲಿಗಾರ ಚಿಕ್ಕಮಗಳೂರಿಂದ ಬೇರೆ ಕಡೆ ಎಲ್ಲಾರು ಟ್ರಿಪ್ ಹೋಗ್ಬೇಕಾದ್ರೆ ಅವ್ರಿಗೆ ಅವ್ರನ್ನ ಕರ್ಕೊಂಡು ಹೋಗುವಂತದ್ದು ಸಂಪೂರ್ಣವಾದಂತ ಮಾಹಿತಿ ಕೂಡ ಆ ಈ ವ್ಯಕ್ತಿಗೆ ಗೊತ್ತಿತ್ತು, ಚಾಲಕನಿಗೆ ಗೊತ್ತಿತ್ತು ಅನ್ನುವಂಥ ನಿಟ್ಟಿನಲ್ಲಿ ಚಾಲಕನ ಕೈವಾಡವು ಕೂಡ ಇರುವಂತ ಹಿನ್ನೆಲೆಯಲ್ಲಿ ಈಗ ವಶಕ್ಕೆ ಪಡೆದುಕೊಂಡು ED ಅವರು ಬೆಂಗಳೂರಿಗೆ ಕರೆತರುವಂತದ್ದು. ಮತ್ತೊಂದೆಡೆ ಡಿ ಆರ್ I ಅಧಿಕಾರಿಗಳು ಮತ್ತೊಬ್ಬ ಆಪ್ತರನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಆ ಏನು ranya rao ಅವರ ವಿಚಾರಣೆ ವೇಳೆಯಲ್ಲಿ ಸಾಕಷ್ಟು ಮಾಹಿತಿಗಳನ್ನ ಕೂಡ ಬಾಯ್ಬಿಟ್ಟಿರುವಂತದ್ದು. ಜೊತೆಗೆ ತರುಣ್ ರಾಜ್ನ ತರುಣ್ ರಾಜ್ನ ಕೂಡ ಸಾಕಷ್ಟು ವಿಚಾರಗಳನ್ನ ಕೂಡ ಬೈ ಏನು ಡಿ ಆರ್ I ಅಧಿಕಾರಿಗಳ ಮುಂದೆ ಹೇಳುವಂತ ಕೆಲಸವನ್ನ ಕೂಡ ಮಾಡಿದ್ದ. ಹಾಗಾಗಿ ಇಬ್ಬರ ಹೇಳಿಕೆ ಆಧಾರದ ಮೇಲೆ ranya rao ಅವರ ಇನ್ನೊಬ್ಬ ಆಪ್ತರನ್ನ ವಶಕ್ಕೆ ಪಡೆದುಕೊಂಡು ವಿಚಾರಣೆ ಮಾಡುವಂತ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ವಿದ್ಯಾ.
ಓಕೆ, thank you ತಮ್ಮೆಲ್ಲ ಡೀಟೇಲ್ಸ್.